ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
Today was, today Pavi will be alive. Ambulance came fifteen minutes late.
నా ఓడే నా ఓడంటే నీ ఓడు ఎట్లయితాడే? నేను నలుగుట్ల తెచ్చిన నా కోడల్ని, నా పిల్లలు చిన్నోళ్ళు ఉన్నారే, నువ్వు ఎట్లా పెళ్లి చేసుకుంటావని అడిగినా నేను.
ಕೆಲವೊಂದು ಜನಗಳ ಬಾಂಧವ್ಯನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಪರಸ್ಪರ ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಬಾಂಧವ್ಯ. ಅಪ್ಪಿ ತಪ್ಪಿ ಒಬ್ಬರು ಜಗತ್ತನ್ನು ಬಿಟ್ಟು ಹೋದರೆ ನಾನು ನಿನ್ನನ್ನೇ ಫಾಲೋ ಮಾಡ್ತೀನಿ ಅನ್ನೋಷ್ಟು ಮಟ್ಟಿಗೆ ಆಳವಾದ ಬಾಂಧವ್ಯ ಕೆಲವೇ ಕೆಲವು ಮಂದಿಗಳಲ್ಲಿ ನೋಡೋದಕ್ಕೆ ಸಾಧ್ಯ. ಇಂಥದ್ದೇ ಒಂದು ಘಟನೆ ನಡೆದಿದೆ. ಮಂಡ್ಯ ಮೂಲದ ನಟಿ, ಕನ್ನಡದ ಜೋಕಾಲಿ ರಾಧಾರಮಣ ಹೀಗೆ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿ ಪ್ರಖ್ಯಾತಿ ಪಡೆದು ತೆಲುಗಿನ Trinayani ಧಾರಾವಾಹಿ ಮೂಲಕ ಮನೆ ಮಾತಾದಂತಹ ನಟಿ ಕಾರ್ ಆಕ್ಸಿಡೆಂಟ್ ಶಾಕ್ನಿಂದ ಬ್ರೈನ್ ಸ್ಟ್ರೋಕ್ ಆಗಿ Pavitra Jayaram ಸಾವನ್ನಪ್ಪಿದ್ರು. ಇದಕ್ಕೆಲ್ಲ ಪ್ರತ್ಯಕ್ಷ ಸಾಕ್ಷಿಯಾದವರು, ಅವರ ಜೊತೆಯಾಗಿ ಪ್ರಯಾಣ ಮಾಡ್ತಿದ್ದಂಥವರು ತೆಲುಗಿನ ಖ್ಯಾತ ನಟ ಚಂದ್ರಕಾಂತ್ ಅವರು. Pavitra Jayaram ಅವರ ಆಪ್ತ ಗೆಳೆಯ, ಅವರ ಸಾವನ್ನ ಅರಗಿಸಿಕೊಳ್ಳಲಾಗದೆ ಕ್ಷಣ ಕ್ಷಣಕ್ಕೂ ಒದ್ದಾಡ್ತಿದ್ದ ಚಂದ್ರಕಾಂತ್ ಸಾವನ್ನಪ್ಪಿದ್ದಾರೆ.
She was into the stop breath and I was into the unconscious mode. Unconscious in the sense, like, I think someone was telling it was into twelve forty to one between in the midnight. And uh, ambulance, the major, the major problem is ambulance only. Ambulance came late, around twenty minutes late. The fucking ambulance came late, twenty minutes around. I thought today was, today Pavi will be alive. Ambulance came fifteen minutes late. So I was unconscious and we went to hospital. I was unconscious. I don't know what happened.
Pavitra ಹುಟ್ಟುಹಬ್ಬದಂದೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಗೆಳತಿಯ ನೆನಪಲ್ಲೇ ಇಂಥ ನಿರ್ಧಾರ ತೆಗೆದುಕೊಂಡ್ರ ಚಂದ್ರಕಾಂತ್ ಅವರು. ತಮ್ಮ ಗೆಳತಿಯ ಸಾವನ್ನ ಕಣ್ಣೆದುರೇ ಕಂಡು ನೊಂದಿದ್ದ ನಟ ಚಂದ್ರಕಾಂತ್ ಪವಿತ್ರ ಅವರ ಅಂತ್ಯಕ್ರಿಯೆಗೆ ಮಂಡ್ಯಕ್ಕೂ ಬಂದಿದ್ರು. ಇವರಿಬ್ಬರು ಆರು ವರ್ಷಗಳಿಂದ ರಿಲೇಶನ್ಶಿಪ್ನಲ್ಲಿದ್ದರು. ಪವಿತ್ರ ಅವರ ಸಾವಿನಿಂದ ಜರ್ಜರಿತರಾಗಿದ್ದ ಚಂದ್ರಕಾಂತ್ ಅವರು Hyderabad ಇನ ತಮ್ಮ ಮಣಿಕೊಂಡದಲ್ಲಿರುವ ಫ್ಲಾಟ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಟ ಚಂದ್ರಕಾಂತ್ Trinayani ಧಾರಾವಾಹಿ ಮೂಲಕ ತೆಲುಗಿನಲ್ಲಿ ಮನೆ ಮಾತಾದಂಥವರು. ಪವಿತ್ರ ಸಾವಿನ ಬಳಿಕ ಚಂದ್ರಕಾಂತ್ ಅವರ ಹುಟ್ಟುಹಬ್ಬದಂದು ಸೋಷಿಯಲ್ ಮೀಡಿಯಾದಲ್ಲಿ ಮರಳುತ್ತೇನೆ ಎಂದು ಪೋಸ್ಟ್ ಹಾಕಿಕೊಂಡಿದ್ದಾರೆ. ಪವಿತ್ರ ಅವರ ಹುಟ್ಟುಹಬ್ಬವನ್ನ ಸ್ಟೇಟಸ್ ಹಾಕಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಬಳಿಕ ತಮ್ಮ ಮನೆಯಲ್ಲಿ ನೇಣಿಗೆ ಶರಣಾಗಿದ್ದಾರೆ. ಪವಿತ್ರ ಅವರ ಸಂಬಂಧಕ್ಕೂ ಮುಂಚೆ ಚಂದ್ರಕಾಂತ್ ಅವರಿಗೆ ಮೊದಲೇ ಮದುವೆಯಾಗಿ ಎರಡು ಮಕ್ಕಳು ಕೂಡ ಇದ್ದಾರೆ. ಪ್ರೀತಿಸಿ ಮನೆಯವರನ್ನು ಒಪ್ಪಿಸಿ ಎರಡು ಸಾವಿರದ ಹದಿನೈದರಲ್ಲಿ ಶಿಲ್ಪಾ ಎಂಬುವರೊಂದಿಗೆ ಚಂದ್ರಕಾಂತ್ ಮದುವೆಯಾಗಿದ್ರು. ಇವರಿಗೆ ಎಂಟು ವರ್ಷದ ಮಗಳು, ನಾಲ್ಕು ವರ್ಷದ ಮಗ ಕೂಡ ಇದ್ದಾರೆ. ಆಗಾಗ ಬಂದು ಮಕ್ಕಳನ್ನ ನೋಡ್ಕೊಂಡು ಹೋಗ್ತಿದ್ರು. ಲಾಕ್ಡೌನ್ ಸಮಯದಲ್ಲಿ ಚಂದ್ರಕಾಂತ್ ಪವಿತ್ರ ರಿಲೇಶನ್ಶಿಪ್ ಶುರುವಾಯಿತು.
ಶುರುವಾಗೋ ಮುನ್ನ ಕೊನೆಯಾಯ್ತು ಯಾನ.
ಇದಾದ ಮೇಲೆ ನನ್ನ ಮೇಲೆ ದೌರ್ಜನ್ಯ ಮಾಡ್ತಿದ್ರು, ಯಾವಾಗಲೂ ಬೈತಾ ಇದ್ರು, ಹಲ್ಲೆ ಮಾಡ್ತಿದ್ರು. ನನ್ನ ಗಂಡನ್ನೇ ಸರ್ವಸ್ವ ಎಂದು ಬದುಕಿದ್ದೆ, ಇವತ್ತು ನನ್ನನ್ನು ಬಿಟ್ಟು ಹೋದ ಎಂದು ಶಿಲ್ಪಾ ಹೇಳಿದ್ದಾರೆ.
ವಿಧಿ ನಿನ್ನ ಆಟಕ್ಕೆ ನಾನದೇ ಆಟಿಕೆ ಹೃದಯ ಏತಕೆ.
ಮನೆಯಲ್ಲಿ ಕುಡಿದು ಜಗಳ ಮಾಡ್ತಿದ್ದ, ಯಾವಾಗ್ಲೂ ಪವಿತ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದ. ಇದ್ರ ಬಗ್ಗೆ ಮಹಿಳಾ ಮಂಡಳಿಗೆ ದೂರು ಸಹ ಕೊಟ್ಟಿದ್ದೆ. ಅಲ್ಲಿ ಚಂದ್ರಕಾಂತ್ ಪವಿತ್ರ ನನ್ನ ಲೈಫ್ ಎಂದು ಹೇಳಿದ್ದ. ನಾನು ಬಿಟ್ಟಿರ್ಲಿಲ್ಲ. ನನ್ನ ಮಕ್ಕಳಿಗೆ ತಂದೆ ಬೇಕಿತ್ತು, ಹಾಗಾಗಿ ಎಲ್ಲವನ್ನೂ ಸಹಿಸಿಕೊಂಡು ಬಂದಿದ್ದೆ ಎಂದು ಶಿಲ್ಪಾ ಹೇಳಿದ್ದಾರೆ. ಸದ್ಯ ಚಂದ್ರಕಾಂತ್ ರಾಧಮ್ಮ ಪೆಳ್ಳಿ ಮತ್ತು ಕಾರ್ತೀಕ ದೀಪಂ ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ರು. ಇದೀಗ ಚಂದ್ರಕಾಂತ್ ಆತ್ಮಹತ್ಯೆ ಅವರ ಮನೆಯವರನ್ನ ಕಣ್ಣೀರ ಕಡಲಲ್ಲಿ ತೇಲುವಂತೆ ಮಾಡಿದೆ. ಸದ್ಯ ಪೊಲೀಸರು ಚಂದ್ರಕಾಂತ್ ಆತ್ಮಹತ್ಯೆ ಬಗ್ಗೆ ತನಿಖೆ ಮಾಡ್ತಿದ್ದಾರೆ.